Welcome to Kannada smart class room. ಸ್ನೇಹಿತರೆ, ಈ ಒಂದು ಅಧ್ಯಾಯದಲ್ಲಿ ನಾವು ಭಾರತದ ಸಂವಿಧಾನ ರಚನಾ ಸಭೆ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನಿಮ್ಗೇನಾದರೂ ಈ ಚಾನಲ್ ಮೂಲಕ ಇನ್ನಷ್ಟು ಅಧ್ಯಾಯಗಳು ಬೇಕು ಅಂದರೆ ಈ ರೀತಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದು ಮರೆಯಬೇಡಿ. ಸ್ನೇಹಿತರೆ, ಸಂವಿಧಾನ ರಚನಾ ಸಭೆಯ ಬೇಡಿಕೆ ಭಾರತದಲ್ಲಿ ಸ್ವಾತಂತ್ರ್ಯಕ್ಕಾಗಿ ನಡೆದಂಥ ಹೋರಾಟದ ಜೊತೆ ಜೊತೆಯಲ್ಲಿಯೇ ನಡೆದು ಬರ್ತತೆ. ಈ ಒಂದು ಸಂವಿಧಾನ ರಚನಾ ಸಭೆಯನ್ನು ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಾಗ ಎಂ ಎನ್ ರಾಯ್ ಅಂದ್ರೆ ಮನ್ವೇಂದ್ರನಾಥ್ ರಾಯ್ರವರು ಸಂವಿಧಾನ ರಚನಾ ಸಭೆಗೆ ಮೊದಲ ಬಾರಿಗೆ ಬೇಡಿಕೆಯನ್ನು ಇಡ್ತಾರೆ. ಇದಾದ ನಂತರ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿಯ ನಂತರ ಈ ಒಂದು ರಚನಾ ಸಭೆಯ ಬೇಡಿಕೆಯನ್ನು ಈಡೇರಿಸಲು ಕ್ರಿಪ್ಸ್ ಆಯೋಗವನ್ನು ಭಾರತಕ್ಕೆ ಕಳಿಸಲಾಗ್ತತೆ. ಆದರೆ ಈ ಆಯೋಗ ಭಾರತೀಯರ ಬೇಡಿಕೆಯನ್ನು ಈಡೇರಿಸಲು ವಿಫಲವಾಗ್ತತೆ. ಇದರ ವಿಫಲತೆಯಿಂದಾಗಿ ಸಾವಿರದ ಒಂಬೈನೂರ ನಲವತ್ತ ಐದರಲ್ಲಿ ಆಗಸ್ಟ್ ಕೊಡುಗೆಯ ಭಾಗವಾಗಿ ಸಂವಿಧಾನ ರಚನೆಗೆ ಒಂದು ಪ್ರಯತ್ನ ನಡೀತತೆ. ಈ ಪ್ರಯತ್ನವೂ ಸಹ ವಿಫಲವಾಗಿ ಸಾವಿರದ ಒಂಬೈನೂರ ನಲವತ್ತ ಐದರ ಸೆಪ್ಟೆಂಬರ್ ತಿಂಗಳಲ್ಲಿ ವೆವೆಲ್ ಯೋಜನೆಯು ಲೀನ್ ಲಿಥಿಗೋರವರ ಅಧ್ಯಕ್ಷತೆಯಲ್ಲಿ ಭಾರತಕ್ಕೆ ಪ್ರವೇಶಿಸುತ್ತೆ. ಈ ಒಂದು ಪ್ರಯತ್ನವೂ ಸಹ ವಿಫಲವಾದ ನಂತರ ಸಾವಿರದ ಒಂಬೈನೂರ ನಲವತ್ತಾರರಾಗ ಬ್ರಿಟನ್ನಿನಲ್ಲಿ ಲೇಬರ್ ಪಕ್ಷ ಅಂದ್ರೆ ಕಾರ್ಮಿಕ ಪಕ್ಷದ ಕ್ಯಾಮೆಂಟ್ ಆಟ್ಲೇರವರು ನೇಮಕವಾಗ್ತಾರೆ ಬ್ರಿಟನ್ ಪ್ರಧಾನಿಯಾಗಿ. ಇವರು ಆಟ್ಲೇರವರು ಮೂರು ಸದಸ್ಯರನ್ನು ಒಳಗೊಂಡಂತ ಕ್ಯಾಬಿನೆಟ್ ಆಯೋಗವನ್ನು ಭಾರತಕ್ಕೆ ಇಪ್ಪತ್ತೆರಡು ಜನವರಿ ಸಾವಿರದ ಒಂಬೈನೂರ ನಲವತ್ತಾರರಂದು ಕಳಿಸ್ತಾರೆ. ನೋಡಿ, ಈ ಸಮಿತಿಯ ಸದಸ್ಯರುಗಳಂದ್ರೆ ಸರ್ ಲಾರೆನ್ಸ್, ಅಲೆಕ್ಸಾಂಡರ್ ಹಾಗೆ ಕ್ರಿಪ್ಸ್. ಈ ಮೂರೂ ಸದಸ್ಯರು ಒಳಗೊಂಡಂತಹ ಒಂದು ಕ್ಯಾಬಿನೆಟ್ ಆಯೋಗ ತನ್ನ ಕ್ಯಾಬಿನೆಟ್ ಆಯೋಗ ಶಿಫಾರಸುಗಳು ಅಂತಂದ್ರೆ, ಈ ಒಂದು ಕ್ಯಾಬಿನೆಟ್ ಆಯೋಗವು ಭಾರತದಿಂದ ಆಯ್ಕೆಯಾಗಿರತಕ್ಕಂಥ ಒಂದು ರಚನಾ ಸಭೆಯನ್ನು ರಚನೆ ಮಾಡಬೇಕು.
ಈ ರಚನಾ ಸಭೆಗೆ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರ ಸಂಖ್ಯೆಯನ್ನು ನಿರ್ಧಾರ ಮಾಡುತ್ತದೆ. ಈ ರಚನಾ ಸಭೆಯಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರು ಚುನಾವಣೆಯ ಮೂಲಕ ಮತ್ತು ನಾಮಕರಣದ ಮೂಲಕ ಆಯ್ಕೆಯಾಗಿ ಸೂಚನೆ ಮಾಡ್ತಾರೆ. ಇನ್ನು ಕ್ಯಾಬಿನೆಟ್ ಆಯೋಗವು ಭಾರತಕ್ಕೆ ಹದಿನಾಲ್ಕು ಜನರನ್ನೊಳಗೊಂಡಂತೆ ಒಂದು ಮಧ್ಯಂತರ ಸರ್ಕಾರ ರಚಿಸ್ತದೆ. ಹಾಗೆ ಪ್ರಧಾನಮಂತ್ರಿ ಎಂಬ ಹುದ್ದೆಯನ್ನ ಸೃಷ್ಟಿ ಮಾಡ್ತತೆ. ಈ ಆಯೋಗವು ಸಂವಿಧಾನ ರಚನಾ ಸಭೆಗೆ ಭಾರತದ ತಾತ್ಕಾಲಿಕ ಸಂಸತ್ತು ಸಾವಿರದ ಒಂಬೈನೂರ ಐವತ್ತೆರಡರ ಏಪ್ರಿಲ್ ಹದಿನೇಳರವರೆಗೆ ಈ ಒಂದು ಭಾರತದಲ್ಲಿ ತಾತ್ಕಾಲಿಕ ಸರ್ಕಾರವಾಗಿ ಕಾರ್ಯನಿರ್ವಹಿಸುವಂತಹ ತಾತ್ಕಾಲಿಕ ಸರ್ಕಾರವನ್ನು ಅಧಿಕಾರವಾಗಿ ನೀಡುತ್ತೆ. ಸಂವಿಧಾನ ರಚನಾ ಸಭೆಯು ಎಲ್ಲಾ ಕಾರ್ಯಕಲಾಪಗಳನ್ನು ಭಾರತದ ಸಂಸತ್ತಿನ ಸೆಂಟ್ರಲ್ ಹಾಲ್ನಲ್ಲಿ ಜರುಗುತ್ತದೆ. ಈ ಆಯೋಗವು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳರಂದು ಅಧಿಕಾರವನ್ನು ಹಸ್ತಾಂತರವನ್ನಾಗಿ ಹಸ್ತಾಂತರ ದಿನವನ್ನಾಗಿ ನಿಗದಿಪಡಿಸುತ್ತದೆ. ಸಂವಿಧಾನ ರಚನಾ ಸಭೆಯ ರಚನೆ ನೋಡಿ, ಈ ಒಂದು ಕ್ಯಾಬಿನೆಟ್ ಆಯೋಗದ ಯೋಜನೆಯ ಪ್ರಕಾರ ಭಾರತೀಯ ಸಂವಿಧಾನ ರಚನಾ ಸಮಿತಿಯು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ರಚನೆ ಆಗ್ತದೆ. ಈ ಒಂದು ಸಂವಿಧಾನ ರಚನಾ ಸಭೆಯ ಸೂಚಿತ ಸದಸ್ಯರ ಒಟ್ಟು ಮೊತ್ತ ಮುನ್ನೂರ ಎಂಬತ್ತೊಂಬತ್ತು ಆಗಿತ್ತು. ಇದರಲ್ಲಿ ಬ್ರಿಟಿಷ್ ಭಾರತೀಯ ಪ್ರಾಂತ್ಯಗಳಿಂದ ಇನ್ನೂರ ತೊಂಬತ್ತೆರಡು ಸದಸ್ಯರು ಆಯ್ಕೆಯಾದರೆ, ದೇಶೀಯ ಸಂಸ್ಥಾನದ ಅರಸರಿಂದ ತೊಂಬತ್ಮೂರು ಸದಸ್ಯರು, ಇನ್ನು ಮುಖ್ಯ ಆಯುಕ್ತರ ಪ್ರಾಂತ್ಯಗಳಿಂದ ನಾಲ್ಕು. ಈ ಒಂದು ಬ್ರಿಟಿಷ್ ಪ್ರಾಂತ್ಯದಿಂದ ಆಯ್ಕೆಯಾದವರು ಇನ್ನೂರ ತೊಂಬತ್ತೆರಡು ಅಂತಂದ್ರೆ ಇದರಲ್ಲಿ ಕಾಂಗ್ರೆಸ್ನಿಂದ ಕಾಂಗ್ರೆಸ್ನಿಂದ ಇನ್ನೂರ ಎಂಟು ಸದಸ್ಯರು, ಮುಸ್ಲಿಂ ಲೀಗ್ನಿಂದ ಎಪ್ಪತ್ಮೂರು ಸದಸ್ಯರು, ಹಾಗೆ ಎಸ್ ಸಿ ಫೆಡರಲ್ನಿಂದ ಮೂರು ಸದಸ್ಯರು ಆಯ್ಕೆಯಾಗ್ತಾರೆ. ಇದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಹ ಹೊಂದಿರ್ತಾರೆ. ಇನ್ನು ಮುಖ್ಯ ಆಯುಕ್ತರ ಪ್ರಾಂತ್ಯಗಳಂತಂದ್ರೆ ನಾಲ್ಕು ಅಂದ್ರೆ ದೆಹಲಿ, ರೂರ್ಗರ್, ಅಜ್ಮೀರ್, ಬ್ರಿಟಿಷ್ ಬಲೂಚಿಸ್ತಾನ. ಇದರಿಂದ ನಾಲ್ಕು ಸದಸ್ಯರು ಆಯ್ಕೆಯಾಗ್ತಾರೆ. ಈ ಒಂದು ಭಾರತ ಸಂವಿಧಾನ ರಚನಾ ಸಭೆಯು ಡಿಸೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತ ಆರರಂದು ತನ್ನ ಮೊದಲ ಸಭೆ ನಡೆಸಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರ ಈ ಒಂದು ಸಭೆಗೆ ಹಂಗಾಮಿ ಅಧ್ಯಕ್ಷರಾಗಿ ನೇಮಕಗೊಂಡರು. ನಂತರ ಡಿಸೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತ ಆರರಂದು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿ ಹಾಗೆ ಎಚ್ ಸಿ ಮುಖರ್ಜಿರವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗ್ತದೆ. ಈ ರೀತಿ ಆಯ್ಕೆಯಾದ ಸಂವಿಧಾನ ರಚನಾ ಸಭೆಯು ಎರಡು ವರ್ಷ ಹದಿನ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳಲ್ಲಿ ಹನ್ನೊಂದು ಅಧಿವೇಶನಗಳನ್ನು ನಡೆಸಿ ಭಾರತೀಯ ಸಂವಿಧಾನ ರಚನಾ ಕಾರ್ಯವನ್ನು ಪೂರ್ಣಗೊಳಿಸುತ್ತೆ. ಜನವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತರಂದು ನಡೆದಂಥ ಅಧಿವೇಶನ ಕೊನೆಯ ಅಧಿವೇಶನವಾಗ್ತತೆ. ಈ ಒಂದು ಸಂವಿಧಾನ ರಚನಾ ಸಭೆಯ ಮುಖ್ಯ ಉದ್ದೇಶ ಏನಾಗಿತ್ತಂತಂದ್ರೆ, ಸಂವಿಧಾನದ ರಚನೆಯ ಮೂಲಕ ಬ್ರಿಟಿಷ್ ಆಡಳಿತವನ್ನು ಅಂತ್ಯಗೊಳಿಸಿ ಸ್ವಾತಂತ್ರ್ಯ ಗಣರಾಜ್ಯವನ್ನು ಸ್ಥಾಪಿಸುವುದಾಗಿತ್ತು. ಇದೇ ಸಂವಿಧಾನ ರಚನಾ ಸಭೆಯು ಜೂನ್ ಸಾವಿರದ ಒಂಬೈನೂರ ಐವತ್ತರಿಂದ ಏಪ್ರಿಲ್ ಸಾವಿರದ ಒಂಬೈನೂರ ಐವತ್ತೆರಡರವರೆಗೆ ಭಾರತದ ತಾತ್ಕಾಲಿಕ ಸಂಸತ್ತಾಗಿ ಕಾರ್ಯನಿರ್ವಹಿಸುತ್ತಿತ್ತು. ಸ್ನೇಹಿತರೆ, ಇದಿಷ್ಟು ಸಂವಿಧಾನ ರಚನಾ ಸಭೆಯ ರಚನೆ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ಅಧ್ಯಾಯದಲ್ಲಿ ಸಂವಿಧಾನ ರಚನಾ ಸಭೆಯ ಹನ್ನೊಂದು ಅಧಿವೇಶನಗಳ ಬಗ್ಗೆ ವಿಸ್ತಾರವಾಗಿ ತಿಳ್ಕೊಳ್ಳೋಣ. ಹಾಗೆ ಸ್ನೇಹಿತರೆ, ಈ ಒಂದು ಚಾನಲನ್ನು, kannada smart class ಚಾನಲನ್ನು ತಮ್ಮ ಸ್ನೇಹಿತರಿಗೆ, ತಮ್ಮ ಗೆಳೆಯರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಉಪಯೋಗವಾಗಲಿ. ಈ ಒಂದು ಅಧ್ಯಾಯಗಳು ಮತ್ತು ಈ ಒಂದು ವಿಡಿಯೋ ಎಡಿಟಿಂಗ್ ಆಗಲಿ, ಅಧ್ಯಾಯಗಳ ಆಡಿಯೋ ರೆಕಾರ್ಡಿಂಗ್ ಆಗಲಿ, ಇದರಿಂದ ಬಹಳ ಶ್ರಮವಿದೆ. ಇಂತಹ ಶ್ರಮವನ್ನು ಕರ್ನಾಟಕದಲ್ಲಿ ಪ್ರತಿಯೊಬ್ಬರಿಗೂ ತಲುಪಬೇಕು ಅನ್ನುವುದು kannada ಸ್ಮಾರ್ಟ್ ಕ್ಲಾಸ್ ರೂಮ್ ಮೂಲಕ ಆಶಯ ಆಗಿದೆ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಧುಮುಕಿರ್ತಕ್ಕಂಥ ಪ್ರತಿಯೊಂದು ಸ್ಪರ್ಧಾರ್ಥಿಗೂ ಸಹ ಈ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಕ್ಕಂಥ ಆಸಕ್ತಿ ಇದ್ದೇ ಇರ್ತದೆ. ದಯವಿಟ್ಟು ಅಂಥವ್ರಿಗೆ ತಿಳಿಸ್ಕೊಡಿ ಅಂತೇಳಿ ನಾವು ಈ kannada ಸ್ಮಾರ್ಟ್ ಕ್ಲಾಸ್ ರೂಮ್ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ, ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೇನೆ ರೂರಲ್ ಏರಿಯಾದಲ್ಲಿ ಸೋರ್ಸ್ ಕಲೆಕ್ಟಿಂಗ್ ಬಹಳ ಕಷ್ಟಕರವಾದಂಥ ವಿಷಯನೇ ಆಗಿರ್ತದೆ. ಅಂಥವ್ರಿಗೂ ಸಹ ಹೆಲ್ಪ್ ಆಗಬೇಕು ಅನ್ನೋದೇ ಒಂದು ಮುಖ್ಯವಾದ ಒಂದು ಧ್ಯೇಯವಾಗಿದೆ kannada ಸ್ಮಾರ್ಟ್ ಕ್ಲಾಸ್ ರೂಮ್ನ ಧ್ಯೇಯ. ಬನ್ನಿ, ನಮ್ಮ ಕನಸಿನ ಗುರಿಯೊಂದಿಗೆ ಗುರಿಯತ್ತ ಸಾಗೋಣ ಅನ್ನೋದು kannada ಸ್ಮಾರ್ಟ್ ಕ್ಲಾಸ್ ರೂಮ್ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಸ್ನೇಹಿತರೆ, ಈ ಒಂದು ಚಾನಲನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಈ ಚಾನಲ್ ಮೂಲಕ ಕರ್ನಾಟಕದಲ್ಲಿ ನಡ್ತಕ್ಕಂಥ ಪ್ರತಿ ಎಕ್ಸಾಮ್ಗೂ ಉಪಯೋಗ ಆಗ್ತಕ್ಕಂಥ ಪ್ರತಿ ವಿಷಯನೂ ನಾವು ಅಪ್ಲೋಡ್ ಮಾಡ್ತೀವಿ. ಧನ್ಯವಾದಗಳು ಸ್ನೇಹಿತರೆ, ಇಷ್ಟೊತ್ತು ಆಲಿಸಿದ್ದಕ್ಕಾಗಿ. ಶೇರ್ ಮಾಡಿ. Thank you so much. ಮತ್ತೊಮ್ಮೆ ಮುಂದಿನ ಅಧ್ಯಾಯದೊಂದಿಗೆ ಬರ್ತೀವಿ.